ಕಿನ್ನಿಗೋಳಿ ಮುಲ್ಕಿ ರಾಜ್ಯ ಹೆದ್ದಾರಿಯ ಗೇರುಕಟ್ಟೆ ಬೆಥನಿ ಶಾಲೆಯ ಬಳಿ ಬೈಕಿಗೆ ಆಟೋ ಡಿಕ್ಕಿಯಾಗಿ ಬೈಕ್ ಸವಾರ ಹಾಗೂ ಆಟೋ ಚಾಲಕ ಗಂಭೀರ ಗಾಯಗೊಂಡು ಆಸ್ಪತ್ರೆಗೆ ದಾಖಲಾಗಿದ್ದಾರೆ. ಗಾಯಗೊಂಡ ಬೈಕ್ ಸವಾರನನ್ನ ಕೆರೆಕಾಡು ನಿವಾಸಿ ಪ್ರಜ್ವಲ್, ಆಟೋ ಚಾಲಕ ಬಪ್ಪನಾಡು ನಿವಾಸಿ ಸುರೇಶ್ ಎಂದು ಗುರುತಿಸಲಾಗಿದ್ದು, ಆಟೋದಲ್ಲಿದ್ದ ಪ್ರಯಾಣಿಕರು ಪವಾಡ ಸದೃಶ ಪಾರಾಗಿದ್ದಾರೆ. ಗಾಯಾಳು ಬೈಕ್ ಸವಾರ ಮುಲ್ಕಿ ಕ್ಷೀರಸಾಗರ ಪೆಟ್ರೋಲ್ ಬಂಕ್ನಲ್ಲಿ ಕೆಲಸ ನಿರ್ವಹಿಸಿ ಬೈಕ್ನಲ್ಲಿ ತನ್ನ ಮನೆ ಕಡೆಗೆ ವಾಪಸ್ಸಾಗುತ್ತಿದ್ದ ವೇಳೆ ಗೇರುಕಟ್ಟೆ ಬೆಥನಿ ಶಾಲೆಯ ಬಳಿ ಪ್ರಯಾಣಿಕರನ್ನ ಇಳಿಸಲೆಂದು ಏಕಾಏಕಿ ಆಟೋ ಚಾಲಕ ಯೂ ಟರ್ನ್ ಮಾಡುತ್ತಿದ್ದಾಗ ಬೈಕ್ ಆಟೋಗೆ ಡಿಕ್ಕಿ ಹೊಡೆದು ಅಪಘಾತ ಸಂಭವಿಸಿದೆ. ಅಪಘಾತದ ರಭಸಕ್ಕೆ ಬೈಕ್ ಹಾಗೂ ಆಟೋಗೆ ಹಾನಿಯಾಗಿದ್ದು, ಕೂಡಲೇ ಸ್ಥಳೀಯ ಸಾಮಾಜಿಕ ಕಾರ್ಯಕರ್ತ ವಿಠಲ್ ಮತ್ತಿತರರು ಸೇರಿಕೊಂಡು ಗಾಯಾಳುವನ್ನ ಆಸ್ಪತ್ರೆಗೆ ಸೇರಿಸಿ ಮಾನವೀಯತೆ ಮೆರೆದಿದ್ದಾರೆ. ಅಪಘಾತದ ಸಂದರ್ಭ ಕೆಲ ಹೊತ್ತು ಹೆದ್ದಾರಿ ಸಂಚಾರ ಅಸ್ತವ್ಯಸ್ತಗೊಂಡಿದ್ದು, ಸ್ಥಳಕ್ಕೆ mangalore ಉತ್ತರ ಟ್ರಾಫಿಕ್ ಪೊಲೀಸರು ಭೇಟಿಯನ್ನು ನೀಡಿ ಪರಿಶೀಲಿಸಿ ಎರಡು ವಾಹನ ತೆರವುಗೊಳಿಸಿ ವಾಹನ ಸಂಚಾರವನ್ನ ಸುಗಮಗೊಳಿಸಿದ್ದಾರೆ.
ಬಾಲೆ ಎದುರು.
ಇಜ್ಜಿ ಪಿರಾವುಡು ಇತ್ತೀರು ಪಿರಾವುಡು ನಾಟಿದೀನಿ.
ಕಿರೆ ಕಟ್ಬೇಕಲ್ಲ ನನಗೆ ರಿಕ್ಷಾ ಬಕಾಡ್ದಾಗ್ಯದ ಏನು ನನ್ಗೆ ಗೊತ್ತಿಲ್ಲ.
ಡ್ರೈವರ್ ಇಜ್ಜರು ಗಾಡಿ ಗಡ ಬಿಟ್ಟ.
ಇವರು ಗೌರ್ಮೆಂಟ್ ಜಾಬ್ ಮಾಡುವಾಗ ಇವರು ಏನು ಹೇಳಿದಾರ?
ಸೀರಿಯಸ್.
ನಾವು ಇರುವುದಿಲ್ಲ ಅಂತ ಏನು ಹೇಳಿದಾರ? ಡ್ಯೂಟಿಯಲ್ಲಿ ಇರ್ಬೇಕು ಅಂದ ಹಾಕಲು ಉಳ್ಳೇರು. ಗಾಡಿ ಬಂದ್ ಮಾಡ್ಲಾ? ಗಾಡಿ ಬಂದ್ ಮಾಡಿದೆ ಬರಲಣ್ಣ. ಮೂರು ಬೇರೆ ಕಡೆ ಕಲ್ಪಲ್ಲ ಬರಲಣ್ಣ. ಬಾಪನಾಡ್ದಾರಿ.
ಈ ರಡ್ಡನೆ ಕಾಯಿನಂತೆ ಸುರೇಶ್.
ನನ್ನ.